ನಮಸ್ಕಾರ ಎಲ್ಲರಿಗೂ, raju U k kitchenಗೆ ಸ್ವಾಗತ. ನಾನಿವತ್ತು ತೊಂಡೆಕಾಯಿ ಬಗ್ಗೆ ಹೇಳ್ಬೇಕು ಅನ್ಕೊಂಡೇನ್ರಿ ಮತ್ತು ಅದ್ರ ಬಗ್ಗೆ ಒಂದು ರೆಸಿಪಿ ಹೇಳ್ಬೇಕು ಅನ್ಕೊಂಡೇನ್ರಿ. ಇದು ಯಾವುದಕ್ಕೆಲ್ಲ ತೊಂಡೆಕಾಯಿ ಉಪಯೋಗ ಆಗ್ತದ ಅನ್ನೋದನ್ನ ನೋಡಂಬರ್ರಿ. ಈಗ ಹಸಿಯಾಗಿ ಹೀಗೆ ತೊಂಡೆಕಾಯಿ ತಿನ್ನೋದ್ರಿಂದ ಕಿಡ್ನಿ ಸಮಸ್ಯೆ ದೂರ ಆಗ್ತದ್ರಿ ಮತ್ತು ತೊಂಡೆಕಾಯಿ ತಿನ್ನೋದ್ರಿಂದ ಬಾಯಿ ಹುಣ್ಣು ನಿವಾರಣೆ ಆಗ್ತದ್ರಿ, ಬಾಯಿ ದುರ್ವಾಸನೆ ಕಮ್ಮಿ ಆಗ್ತದ. ಈ ಗಿಡನ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಇದ್ದೇ ಇರ್ತದ್ರಿ. ಹಳ್ಳಿ ಕಡೆ ನೋಡಿರ್ತಾರ, ಆದ್ರ ಉಪಯೋಗದ ಬಗ್ಗೆ ಮಾಹಿತಿ ಇಲ್ಲ. ಹಾಗಾಗಿ ಇದನ್ನ ಕಮ್ಮಿಯಾಗೆ ಬಳಸ್ತಾರ್ರಿ. ಕಮ್ಮಿಯಾಗೆ ಬಳಸ್ತಾರ ಅನ್ನೋದಕ್ಕಿಂತ ಬಳಸೋದೇ ಇಲ್ಲ, ಪಲ್ಯ ಅಂತೂ ದೂರದ ಮಾತು. ನಾವು ಸಣ್ಣವರು ಇದ್ದಾಗ ಹಣ್ಣಾಗಿರೋ ಕಾಯಿನ ತಿಂತಾ ಇದ್ವಿ, ಒಂಥರ ಟೇಸ್ಟ್ ಆಗಿರ್ತಿತ್ತು. ಈಗಿನ ಕಾಲದ ಮಕ್ಕಳೆಲ್ಲ ಇದನ್ನೆಲ್ಲ ತಿನ್ನೋದಿಲ್ಲ ನೋಡ್ರಿ. ಈ ಥರ ಇರ್ತದ ಹಣ್ಣಾಗಿರೋ ತೊಂಡೆಕಾಯಿ, ನೋಡ್ಬೋದು ನೀವು. ಇನ್ನು ಇದನ್ನ ಹಸಿಯಾಗೆ ತಿನ್ನೋದ್ರಿಂದ ಶುಗರ್ ಲೆವೆಲ್ ಕಡಿಮೆ ಮಾಡ್ಲಿಕ್ಕ ಇದು ಹೆಲ್ಪ್ ಆಗ್ತದ್ರಿ ಮತ್ತು ಬೊಜ್ಜುತನ ಇಳಿಸ್ಕೊಳ್ಳಿಕ್ಕೂ ಇದು ಹೆಲ್ಪ್ ಆಗ್ತದ್ರಿ, ಅಜೀರ್ಣನ ನಿವಾರಣೆ ಮಾಡ್ತದ್ರಿ. ಇಷ್ಟೆಲ್ಲ ಉಪಯುಕ್ತವಾಗಿರುವ ತೊಂಡೆಕಾಯಿ ಹೆಂಗ್ ಬಳಸೋದು ನೋಡಂಬರ್ರಿ. ಈ ತೊಂಡೆಕಾಯಿನ ತೊಳೆದು ಇಟ್ಕೊಂಡಿನಿ ನೋಡ್ರಿ. ಈಗ ಕಟ್ ಮಾಡ್ಕೊಳಕತ್ತೀನಿ. ಈ ಥರ ಸಣ್ಣದಾಗಿ ನಾ ಕಟ್ ಮಾಡ್ಕೊಳಕತ್ತೀನಿ ರೀ. ನಿಮಗೆ ಯಾವ ಸೈಜ್ ಒಳಗೆ ಬೇಕು ನೋಡ್ರಿ, ಆ ಸೈಜ ನೀವು ಕಟ್ ಮಾಡ್ಕೊರಿ. ಸ್ವಲ್ಪ ಟೊಮೊಟೊ ಕಟ್ ಮಾಡ್ಕೊಳಕತ್ತೀನಿ ರೀ. ಅದನ್ನು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡೇನಿ ರೀ. ಉಳ್ಳಾಗಡ್ಡಿನೂ ಸಣ್ಣದಾಗಿ ಕಟ್ ಮಾಡ್ಕೊಳಕತ್ತೀನಿ ರೀ. ಇಷ್ಟು ಕಟ್ ಮಾಡ್ಕೋಬೇಕ್ರಿ. ನಾನು ಬೇರೆ ಶೇಪ್ ಒಳಗೆ ಈ ಥರ ಹೋಳ್ಕೊಂಡ್ರು ನಡೀತದ್ರಿ. ನೋಡ್ಬೋದು ನೀವು, ಈ ಥರ ಅಡಗೈ ಮಾಡಿಕೊಂಡು ಉಣ್ಬೋದು. ನಾನಿಲ್ಲಿ ಸಣ್ಣದಾಗಿ ಹೆಚ್ಕೊಳಕತ್ತೀನಿ. ಬದ್ನಿಕಾಯಿ ಮಾಡ್ತಾರಲ್ರಿ ತುಮ್ಗಾಯಿ, ಆ ಥರ ಮಾಡೋದಕ್ಕೆ ನಾವು ಅಡಗೈ ಅಂತೀವಿ ಉತ್ತರ ಕರ್ನಾಟಕದ ಕಡೆ. ಈ ಥರ ಸ್ವಲ್ಪ ದಪ್ಪದಾಗೂ ಮಾಡ್ಕೊರಿ ಅಥವಾ ಈ ಥರ ಉದ್ದುದ್ದಾಗಿ ಆದರೂ ಹೊಳ್ಕೊರಿ. ಪಲ್ಯ ಮಾತ್ರ ಸೂಪರ್ ಆಗಿರ್ತದ್ರಿ. ಇಲ್ಲಿ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಳಕತ್ತೀನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಕಟ್ ಮಾಡಿ ಇಟ್ಕೊಂಡಿರೋ ತೊಂಡೆಕಾಯಿನ ಹಾಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕೋಬೇಕ್ರಿ. ಉಪ್ಪು ಹಾಕೋದ್ರಿಂದ ಬೇಗ ಫ್ರೈ ಆಗ್ತಾವ್ರಿ. ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕೋಬೇಕ್ರಿ. ಸರಿಯಾಗಿ ಸ್ವಲ್ಪ ಬೆಂದಿರ್ತಾವ ಅನ್ನೋದಕ್ಕೆ ಇನ್ನೂ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ. ಸ್ವಲ್ಪ ಈ ಥರ ಸರಿಯಾಗಿ ಫ್ರೈ ಮಾಡೋದ್ರಿಂದ ನೀರು ಹಾಕಿ ಕುದಿಸೋದು ಭಾಳ ಹತ್ತಲ್ರಿ. ಎಣ್ಣೆ ಒಳಗೇನೆ ಸ್ವಲ್ಪ ಮೆತ್ತಗಾಗಿಬಿಟ್ಟಿರ್ತಾವ. ಹಾಗಾಗಿ ಈಗ ಇವು ಸರಿಯಾಗಿ ಫ್ರೈ ಆಗ್ಯಾವ ನೋಡ್ರಿ. ತೊಂಡೆಕಾಯಿ ತಕ್ಕೊಳಕತ್ತೀನಿ. ಇವು ತಕ್ಕೊಂಡು ಇನ್ನೊಂದು ಕಡಾಯಿ ಇಟ್ಕೊಳಕತ್ತೀನಿ ರೀ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸ್ವೆ ಜೀರಿಗೆ ಹಾಕೊಳಕತ್ತೀನಿ ರೀ. ಎಲ್ಲ ಚಟಪಟ ಅಂದಮೇಲೆ ಉಳ್ಳಾಗಡ್ಡಿ ಹಾಕೊಳಕತ್ತೀನಿ ನೋಡ್ರಿ. ನೋಡ್ಬೋದು, ಉಳ್ಳಾಗಡ್ಡಿ ಎಲ್ಲ ಫ್ರೈ ಮಾಡಿಕೊಂಡು ಈ ಒಗ್ಗರಣೆಗೆ ನಾನು ಟೊಮೊಟೊ ಹಾಕೊಳಕತ್ತೀನಿ ರೀ. ನಿಮಗೆ ಟೊಮೊಟೊ ಬೇಡಂದ್ರೆ ಸ್ಕಿಪ್ ಮಾಡಿ ಹುಣಸೆ ಹಣ್ಣಿನ ರಸ ಹಾಕೋಬೋದು ರೀ. ಸ್ವಲ್ಪ ಕರಿಬೇವು, ಟೊಮೊಟೊ ಹಾಕೊಳಕತ್ತೀನಿ. ಇದೆಲ್ಲ ಸರಿಯಾಗಿ ಫ್ರೈ ಮಾಡ್ಕೋಬೇಕ್ರಿ, ಸ್ವಲ್ಪ ಮೆತ್ತಗಾಗೋ ತನಕ. ಇದಕ್ಕೆ ಒಂದು ಚಿಟಿಕೆ ಅರಿಶಿನ, ಅರ್ಧ ಸ್ಪೂನು ಉಪ್ಪು ಹಾಕೋಬೇಕ್ರಿ. ಸ್ವಲ್ಪ ಹಾಕೋರಿ ನೋಡಿಕೊಂಡು, ಯಾಕಂದ್ರೆ ತೊಂಡೆಕಾಯಿ ಫ್ರೈ ಮಾಡುವಾಗಲೇ ಸ್ವಲ್ಪ ಉಪ್ಪು ಅರಿಶಿನ ಹಾಕಿರ್ತೀವಲ್ರಿ, ಹಾಗಾಗಿ ಒಗ್ಗರಣೆ ಕೊಡುವಾಗ ಸ್ವಲ್ಪ ಹಾಕೋರಿ. ಈ ಥರ ಆಗ್ಬೇಕ್ರಿ. ಈ ಥರ ಆದ ಕೂಡಲೇ ಫ್ರೈ ಮಾಡಿಟ್ಕೊಂಡಿರೋ ತೊಂಡೆಕಾಯಿ ಹಾಕೋಬೇಕ್ರಿ. ನೋಡ್ಬೋದು ಈ ಥರ. ಈ ತೊಂಡೆಕಾಯಿ ಅನ್ನೋದು ಸ್ವಲ್ಪ ಕಹಿ ಇರ್ತದ್ರಿ.
ಹಾಗಲಕಾಯಿ ಅಷ್ಟೇನು ಕಹಿ ಇರೋದಿಲ್ಲ, ಅದರಷ್ಟೇ ಎಫೆಕ್ಟಿವ್ ಆಗಿ ಪರಿಣಾಮಕಾರಿಯಾಗಿ ಇರ್ತದ್ರಿ ಇದು. ಪುಡಿ ಖಾರ ಹಾಕ್ಕೊಳಕತ್ತೀನಿ ನೋಡ್ರಿ. ಈಗ ಸ್ವಲ್ಪ ಚಿಕ್ಕ ಮಕ್ಕಳು ಅದು ಇದ್ರೆ ಖಾರ ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಮಸಾಲೆ ಖಾರ ಹಾಕ್ಕೊಳಕತ್ತೀನಿ. ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದು. ನೋಡ್ಬೋದು ನೀವು ಈ ಥರ ಆಗ್ಯದ್ರಿ. ಸ್ವಲ್ಪ ಎಲ್ಲ ಚೆಂದಾಗೆ ಫ್ರೈ ಆದ್ಮೇಲೆ ನೀರು ಹಾಕ್ಕೋಬೇಕ್ರಿ. ಎಣ್ಣೆಗೆ ಫ್ರೈ ಆಗ್ತಾವ್ರಿ, ಅದಾದ್ಮೇಲೆ ನೀರು ಹಾಕೋಬೇಕ್ರಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕೋರಿ. ಇದು ಮೇಲಿಂದ ಸಪ್ಪಿ ಎಲ್ಲ ಸ್ವಲ್ಪ ಗಟ್ಟಿಯಾಗಿರ್ತದೆ. ನೀರು ಕಡಿಮೆ ಆದ್ರೆ ಸರಿಯಾಗಿ ಕುದಿಯೋದಿಲ್ಲ. ನಾ ಇಲ್ಲಿ ಸಣ್ಣ ಬಟ್ಟಲ್ಲೇ ಎರಡು ಬಟ್ಲ ನೀರು ಹಾಕೊಂಡೇನಿ ರೀ. ಸ್ವಲ್ಪ ಶೇಂಗಾದ ಪುಡಿ ಹಾಕೋಬೇಕು, ಗ್ರೇವಿ ಥರ ಆಗ್ತದ್ರಿ ಇದು. ಎರಡು ಸ್ಪೂನಷ್ಟು ಶೇಂಗಾ ಪುಡಿ ಹಾಕೊಂಡೇನಿ ರೀ ನಾನು. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೂ ಭಾಳ ಟೇಸ್ಟ್ ಆಗಿರ್ತದ್ರಿ ಇದು. ಸ್ವಲ್ಪ ಕುದಿಬೇಕಂತ ಮ್ಯಾಲೆ ಮುಚ್ಚೋದ್ರಿ. ನೋಡ್ರಿ ಈ ಥರ ಆಗ್ಯದ್ರಿ. ಇನ್ನೊಂದು ಸ್ವಲ್ಪ ನೀರು ನೀರು ಅನ್ನಿಸ್ತು, ಹಾಗಾಗಿ ನಾ ಮತ್ತೆ ಕುದಿಸ್ಕೊಳಕತ್ತೀನಿ ರೀ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಈ ಹಂತದೊಳಗೆ ಸ್ವಲ್ಪ ಬೆಲ್ಲ ಹಾಕೋರಿ. ಸ್ವಲ್ಪ ಕಹಿ ಅಂಶ ಇರೋದ್ರಿಂದ ಬೆಲ್ಲ ಹಾಕೊಳಕತ್ತೀನಿ ರೀ ನಾನು. ಈ ತೊಂಡೆಕಾಯಿನ ಮೊದಲೇ ಫ್ರೈ ಮಾಡೋ ಉದ್ದೇಶ ಏನಂದ್ರೆ ಸ್ವಲ್ಪ ಬೆಂಡೆಕಾಯಿ ಥರ ಲೋಳೆ ಬಿಡ್ತದ್ರಿ. ಎಣ್ಣೆಗೆ ಸರಿಯಾಗಿ ಹುರ್ಕೊಳ್ಳೋದ್ರಿಂದ ಲೋಳೆ ಎಲ್ಲ ಹೋಗಿರ್ತದ್ರಿ. ನೋಡ್ರಿ ಈ ಥರ ಆಗ್ಯದ ನಮ್ಮದು thondekai Palle. ಅದು ಹಳ್ಳಿಯೊಳಗೆ ಜಾಸ್ತಿ ಮಾಡಲ್ರಿ, ಸಿಟಿದಾಗ ಮಾಡ್ತಾರ್ರಿ. ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ನೀವು ಒಂದು ಸಲ ಮಾಡಿ ನೋಡ್ರಿ, ಹೆಂಗಾಗ್ಯದಂತ ಕಾಮೆಂಟ್ ಮಾಡಿರಿ. ನೋಡ್ರಿ ಫೈನಲ್ ಆಗಿ ಈ ಥರ ನಮ್ಮ ಪಲ್ಯ ರೆಡಿ ಆಗ್ಯದ್ರಿ. ನಾನೀಗ ಬೇರೆ ಪ್ಲೇಟಿಗೆ ಸರ್ವ್ ಮಾಡ್ಕೊಳತ್ತೀನಿ ನೋಡ್ರಿ. ನೋಡ್ತಾ ಇದ್ರೆ ಉಪ್ಪಿನಕಾಯಿ ಥರ ಕಾಣಿಸ್ಲಿಕತ್ತದ್ರಿ. ಟೇಸ್ಟ್ನು ಸೂಪರ್ ಆಗ್ಯದ್ರಿ. ನೋಡ್ರಿ ಫೈನಲ್ ಆಗಿ ಈ ಥರ ಕಾಣ್ಲಿಕತ್ತದ ತೊಂಡೆಕಾಯಿ. ಅದು ನೋಡ್ರಿ ಎಷ್ಟು ಚಂದ ಕಾಣ್ಲತ್ತವ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗಮ್ರಿ. Thank you for watching this video.